ಕ್ಷೇತ್ರದ ಅಭ್ಯರ್ಥಿ ನಮ್ಮ ಗೌತಮ್ ಕುಮಾರ್ ಅವರ ಪ್ರಚಾರಕ್ಕೆ ಇವತ್ತು ಚಾಲನೆಯನ್ನು ಕೊಡ್ತಾ ಇದ್ದೀವಿ. ಕುರುಡುಮಲೆಯ ವಿನಾಯಕ ಸ್ವಾಮಿ ದೇವಸ್ಥಾನದಲ್ಲಿ ಇವತ್ತು ನಾವೆಲ್ಲರೂ ಪೂಜೆಯನ್ನು ಮಾಡಿ ಉಸ್ತುವಾರಿ ಸಚಿವನಾಗಿ ನಾನು ಮತ್ತು ಚಿಕ್ಕಬಳ್ಳಾಪುರ ಉಸ್ತುವಾರಿ ಸಚಿವರು ಹಾಗೂ ಚಿಂತಾಮಣಿಯ ಶಾಸಕರಾದ ಸುಧಾಕರ್ ಅವರು, ಕೊತ್ತೂರು ಮಂಜುನಾಥ್ರವರು, ನಮ್ಮ ಬಂಗಾರಪೇಟೆ ನಾರಾಯಣ ಸ್ವಾಮಿರವರು, ಎಮ್ ಎಲ್ ಸಿಗಳಾದ ಅನಿಲ್ ಕುಮಾರ್ ಅವರು, ನಜೀರ್ ಅಹಮದ್ರವರು, ನಮ್ಮ ನಂಜೇಗೌಡರವರು, ಮುಳಬಾಗಿಲಿನ ಪರಾಜಿತ ಅಭ್ಯರ್ಥಿ ನಮ್ಮ ಆದಿನಾರಾಯಣರವರು, ನಮ್ಮ ಶಿಡ್ಲಘಟ್ಟದ ಪರಾಜಿತ ಅಭ್ಯರ್ಥಿ ರಾಜೀವ್ ಗೌಡರು, ಇವರೆಲ್ಲರ ಸಮ್ಮುಖದಲ್ಲಿ ನಾವು ಇವತ್ತು ಚುನಾವಣಾ ಪ್ರಚಾರಕ್ಕೆ ನಾವು ಬಂದಿದ್ದೀವಿ. ಕೆ ಜಿ ಎಫ್ನ ಎಲ್ಲ ನನ್ನ ಬಂಧುಗಳು ಸಹ ಬಂದಿದ್ದಾರೆ. ಬಂದಿರೋರ ಬಗ್ಗೆ ಇವತ್ತು ನಾವು ಪ್ರಚಾರಕ್ಕೆ ಚಾಲನೆ ಕೊಡ್ತಾ ಇದ್ದೀವಿ. ಮಾನ್ಯ ಮಾಜಿ ಸಂಸದರು, ಹಾಲಿ ಆಹಾರ ಖಾತೆ ಸಚಿವರಾದ ಕೆ ಎಚ್ ಮುನಿಯಪ್ಪ ಅವರು ಸಹ ಆಶೀರ್ವಾದ ಮಾಡಿದ್ದಾರೆ. ಅವರು ಪೂಜೆ ಮಾಡಿ ನಾನು ಮುಂದಿನ ಮುಂದಿನ ದಿವಸಗಳಲ್ಲಿ ಪ್ರಚಾರಕ್ಕೆ ಬರ್ತೀನಿ ಅಂತ ಹೇಳಿದ್ದಾರೆ. ಅದರಿಂದ ನಾವೆಲ್ಲ ಒಗ್ಗಟ್ಟಾಗಿ ಕೋಲಾರ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯನ್ನ ಗೆಲ್ಲಿಸಲಿಕ್ಕೆ, ಕಾಂಗ್ರೆಸ್ ಅಭ್ಯರ್ಥಿಯ ಪರವಾಗಿ ನಾವು ಈ ಚುನಾವಣಾ ಕಾರ್ಯಕ್ರಮವನ್ನು ಇವತ್ತು ಹಮ್ಮಿಕೊಂಡಿದ್ದೀವಿ.
ಸರ್, ಅಭ್ಯರ್ಥಿ ಇಬ್ರು ಜಗಳದಲ್ಲೇ ಅನಾಥವಾಗ್ಬಿಡ್ತಾರೆ ನಾವು ಮುಂದೆ ಅಂತ ಒಂದು ಅಲ್ಲ, ಕೆ ಎಚ್ ಮುನಿಯಪ್ಪ ಅವರು ಮತ್ತೆ ರಮೇಶ್ ಕುಮಾರ್
ಯಾರು ಜಗಳ ಏನು ಅಂತಾನೆ ನಂಗೆ ಗೊತ್ತಾಗ್ತಾ ಇಲ್ಲ.
ಗುಂಪುಗಾರಿಕೆ ಸರಿ ಹೋಯ್ತಾ ಸರ್?
ಮಧ್ಯೆ ಜಗಳ.
ಬಣ ಗುಂಪುಗಾರಿಕೆ.
ಗುಂಪುಗಾರಿಕೆ ಅನ್ನೋದು ಕಾಂಗ್ರೆಸ್ ಪಕ್ಷದಲ್ಲಿ ಯಾವತ್ತೂ ಇಲ್ಲ. ಆಂತರಿಕ ಪ್ರಜಾಪ್ರಭುತ್ವದಲ್ಲಿ ನಂಬಿಕೆ ಇಟ್ಟಂತ ಪಕ್ಷ ಕಾಂಗ್ರೆಸ್ ಪಕ್ಷ. ಎಲ್ರಿಗೂ ಸೀಟ್ ಕೇಳುವಂತ ಅಧಿಕಾರ ಇದೆ. ಅದೇ ತರ ಹಲವಾರು ಜನ ಇದಕ್ಕೆ ಅಪ್ಲಿಕೇಶನ್ಸ್ ಹಾಕಿದ್ರು, ಆದ್ರೆ ಟಿಕೆಟ್ ಕೊಡಕ್ಕಾಗೋದು ಒಬ್ರಿಗೇನೆ. ಕೆ ಎಚ್ ಮುನಿಯಪ್ಪ ಸಾಹೇಬರು ಈಗಾಗಲೇ ಹೇಳಿದ್ದಾರೆ, ಯಾರಿಗೆ ಟಿಕೆಟ್ ಕೊಟ್ಟರು ನಾನು ಸಹಾಯ ಮಾಡ್ತೀನಿ ಅಂತ ಹೇಳಿದ್ದಾರೆ. ನಮ್ಮ ಅಭ್ಯರ್ಥಿ ನಮ್ಮ ಗೌತಮ್ ಕುಮಾರ್ ಅವರು ಹೋಗಿ ಭೇಟಿ ಮಾಡಿದ್ದಾರೆ ಮುನಿಯಪ್ಪ ಅವ್ರಿಗೆ. ನಿನ್ಗೆ ಅವರು ನಿನಗೆ ಸಹಾಯ ಮಾಡ್ತೀನಿ, ಆಶೀರ್ವಾದ ಮಾಡಿದ್ದೀನಿ, ನೀನು ಗೆದ್ಕಮ್ಮ ಅಂತ ಹೇಳಿದ್ದಾರೆ. ಆದ್ರಿಂದ ಕೋಲಾರದಲ್ಲಿ ಯಾವುದೇ ಗುಂಪುಗಾರಿಕೆ ಅನ್ನೋದಿಲ್ಲ.
ಸರ್, ಸೋತ್ರ ಜವಾಬ್ದಾರಿ ಅಲ್ಲ ಅಂತ ಕೂಡ ಹೇಳಿದ್ದಾರೆ ಕೆ ಎಚ್ ಅವರು.
ಇಲ್ಲಿ ಗೌತಮ್ ಕುಮಾರ್ ಅವರು ಗೆಲ್ಲೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ನಾವು ಐದು ಜನ ಇಲ್ಲಿ ನಮ್ಮ ಎಮ್ ಎಲ್ ಎಗಳಿದ್ದಾರೆ.
ಸರ್, ಇವತ್ತು ಬಂದಿಲ್ವಲ್ಲ ಸರ್ ಪ್ರಚಾರಕ್ಕೆ ಬಂದಿಲ್ವಲ್ಲ ಸರ್?
ಅತಿ ಹೆಚ್ಚಿನ ಮತಗಳಲ್ಲಿ ನಾವು ಗೆಲ್ಲೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ.
ಸರ್, ನಿಮ್ಮ ಮನೆಗೂ ಬಂದಿಲ್ಲ ಕೆ ಎಚ್ ಅವರು, ಇಲ್ಲಿಗೂ ಪೂಜೆಗೂ ಬಂದಿಲ್ಲ ಅವರು.
ಸರ್ ಅಲ್ಲ ಸರ್, ಈಗ ರಮೇಶ್ ಕುಮಾರ್ ಆಗಲಿ ಮತ್ತೆ ಕೆ ಎಚ್ ಮುನಿಯಪ್ಪನವರ ಯಾರು ಕಾಣಿಸ್ಕೊಂತ ಇಲ್ಲ ಸರ್.
ನೋಡಿ, ರಮೇಶ್ ಕುಮಾರ್ ಅವರು ಅವರು ಪ್ರಕೃತಿ ಚಿಕಿತ್ಸಾಲಯಕ್ಕೆ ಟ್ರೀಟ್ಮೆಂಟ್ಗೆ ಸೇರಿದ್ದಾರೆ. ಬುಧವಾರದಿಂದ ಗುರುವಾರದಿಂದ ಅವರು ಬರ್ತೀರಿ ಅಂತ ಹೇಳಿದ್ದಾರೆ. ಕೆ ಎಚ್ ಮುನಿಯಪ್ಪ ಸಾಹೇಬರು ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಅವರು ಉಸ್ತುವಾರಿಗಳು, ಅಲ್ಲಿ ಓಡಾಡ್ತಾ ಇದ್ದಾರೆ. ಅವ್ರ ಆಶೀರ್ವಾದ ನಮಗಿದೆ. ಅವರೇ ಹೇಳ್ ಅವರೇ ಬರ್ತಾರೆ.
ಯಾವಾಗ ಬರ್ತಾರೆ ಸರ್? ಯಾವಾಗ ಬರ್ತಾರೆ
ಅವರು ನಾವು ನೆಕ್ಸ್ಟು ನಾಮಿನೇಷನ್ ಬರ್ತಾರೆ ಅವರು.
ಸರ್? ಇವತ್ತು ಇಂಪಾರ್ಟೆಂಟ್ ಕಾರ್ಯಕ್ರಮ ಬರ್ಲಿಲ್ವಲ್ಲ ಸರ್ ಇವತ್ತು?
ಇಲ್ಲ ಇಲ್ಲ, ಇವತ್ತು ಇಂಪಾರ್ಟೆಂಟ್ ಅಲ್ಲ. ಇವತ್ತು ನಾವು ಸಾಂಕೇತಿಕವಾಗಿ ಪೂಜೆ ಸ್ಟಾರ್ಟ್ ಮಾಡ್ತಾ ಇದ್ದಾರೆ.
ಸರ್, ಒಂದ್ ವೇಳೆ
ನಮ್ಮದು ಅಧಿಕೃತವಾಗಿ ಅಧಿಕೃತವಾಗಿ ನಮ್ಮ ಕಾರ್ಯಕ್ರಮ ಗುರುವಾರದಿಂದ ಶುರು ಆಗ್ತದೆ.
ಸರ್ ಒಂದ್ ವೇಳೆ ಫಲಿತಾಂಶದ ಮೇಲೆ ಪರಿಣಾಮ ಬೀರುತ್ತೆ, ನಾನು ಜವಾಬ್ದಾರಿ ಅಲ್ಲ ಅಂತ ಕೂಡ ಹೇಳಿದ್ದಾರೆ ಕೆ ಎಚ್ ಅವರು.
ಯಾರು ನೋಡಿ, ಇದು ಕಾಂಗ್ರೆಸ್ ಪಕ್ಷ ಅನ್ನೋದು ಯಾವುದೇ ಒಬ್ಬ ಒಬ್ಬರ ಮೇಲೆ ನಾವು ಆಪಾದನೆ ಹಾಕೋದಲ್ಲ.
ಕೆ ಎಚ್ ಮುನಿಯಪ್ಪ ಅವರು.
ಇದು ಸಾರ್ವತ್ರಿಕವಾಗಿ ಎಲ್ಲ ನಾಯಕರುಗಳ ಮೇಲೆ ಈ ಜವಾಬ್ದಾರಿ ಇದೆ. ನಾವೆಲ್ಲರೂ, ನಾನು, ನಮ್ಮ ಸುಧಾಕರು, ನಮ್ಮ ಎಮ್ ಎಲ್ ಎಸ್ ಯಾರ್ಯಾರು ಇದ್ದೀವಿ, ನಾವೆಲ್ಲರೂ ಇದ್ರ ಜವಾಬ್ದಾರಿ ತಗೊಂಡು ನಾವು ಚುನಾವಣೆ ಮಾಡಿ ನಮ್ಮ ಅಭ್ಯರ್ಥಿಯನ್ನು ಗೆಲ್ಲಿಸುವಂಥ ಕೆಲಸ ಮಾಡ್ತೀವಿ. ಇಲ್ಲಿ ಐದೂ ಜನ ಕಾಂಗ್ರೆಸ್ನ ಎಮ್ ಎಲ್ ಎಗಳು ಎಮ್ ಎಲ್ ಎ ಎಲೆಕ್ಷನ್ ಯಾವ ಥರ ಮಾಡಿದ್ರಿ ಅದಕ್ಕಿಂತ ಚೆನ್ನಾಗಿ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅದರಲ್ಲಿ ಗೆಲ್ಲುವುದರಲ್ಲಿ ಯಾವುದೇ ಅನುಮಾನ ಇಲ್ಲ.
ಸರ್, ಈಗ ಉಸ್ತುವಾರಿ ಸಚಿವರಿಗೆ
ನಾಮಪತ್ರ ನಾಲ್ಕನೇ ತಾರೀಕು ಬೆಳಿಗ್ಗೆ ಹನ್ನೊಂದು ಗಂಟೆಗೆ ನಾಮಪತ್ರವನ್ನು ಸಲ್ಲಿಸ್ತಾ ಇದ್ದೀವಿ.
ಕಳೆದ ಲೋಕಸಭಾ ಚುನಾವಣೆಯ ಫಲಿತಾಂಶ ರಿಪೀಟ್ ಆಗುತ್ತೆ ಅನ್ನೋ ಲೆಕ್ಕಾಚಾರ.
ಉಸ್ತುವಾರಿ ಸಚಿವರಿಗೆ ಗೆಲ್ಸ್ಕೊಂಡೇ ಬರ್ಬೇಕು ಅಂತ
ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಬೇರೆ ತರ ಇತ್ತು. ಕಾಂಗ್ರೆಸ್ ಪಕ್ಷದ ಐದು ಯೋಜನೆಗಳು, ಜನಪರ ಸರ್ಕಾರದ ಯೋಜನೆಗಳು ಏನಿದಾವೆ, ವರ್ಷಕ್ಕೆ ಅರವತ್ತೈದು ಸಾವಿರ ಕೋಟಿ ರೂಪಾಯಿಗಳು ಐದು ಯೋಜನೆಗಳನ್ನ ನಾವು ಜನಗಳಿಗೆ ಕೊಟ್ಟಿದ್ದೀವಿ. ಅದ್ರ ಮೇಲೇನೆ ನಮ್ಮ ಚುನಾವಣೆ, ಸುಳ್ಳಿನ ವಿರುದ್ಧ ನಮ್ಮ ಚುನಾವಣೆ, ಜಾತೀಯತೆ ವಿರುದ್ಧ ನಮ್ಮ ಚುನಾವಣೆ, ಪಕ್ಷ ಪಕ್ಷಗಳನ್ನ ದೇಶವನ್ನು ಒಡೆಯೋದ್ರ ವಿರುದ್ಧವಾಗಿ ನಮ್ಮ ಚುನಾವಣೆ. ಈ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಬಹಳ ಪ್ರಾಮಾಣಿಕವಾಗಿ ನಾವು ಹೇಳ್ತಾ ಇದ್ದೀವಿ, ನಾವು ಜನಗಳ ಪರವಾಗಿರುವಂಥವ್ರು. ನೂರ ಮೂವತ್ತಾರು ಎಮ್ ಎಲ್ ಎಗಳನ್ನು ಗೆಲ್ಲಿಸಿಕೊಟ್ಟ ಜನತೆ, ಕರ್ನಾಟಕ ಮಹಾ ಜನತೆ ಈ ಚುನಾವಣೆಯಲ್ಲಿ ಸಹ ನಮ್ಮ ಕೈ ಹಿಡಿತಾರೆ. ನಮ್ಮ ಕರ್ನಾಟಕದಲ್ಲಿ ಇಪ್ಪತ್ತಕ್ಕೂ ಹೆಚ್ಚು ಸೀಟ್ಗಳನ್ನು ನಾವು ಗೆಲ್ತೀವಿ.
ವಿಜೇಂದ್ರ ಹೇಳಿದ್ದಾರೆ ಸರ್ ನಿನ್ನೆ, ಈ ಲೋಕಸಭಾ ಚುನಾವಣೆ ಬಳಿಕ ಸರ್ಕಾರ ಪತನ ಆಗುತ್ತೆ ಅಂತ ಹೇಳಿದ್ದಾರೆ.
ನೂರ ಮೂವತ್ತಾರು ಜನ ಇರೋದು ಏನು ಹೈಜಾಕ್ ಮಾಡಿ ಎಲ್ಲ ಮಾಡ್ಬಿಡ್ತಾರ? ದುಡ್ಡಿದ್ದ ಮಾತ್ರಕ್ಕೆ ಎಲ್ಲ ಯಾವಾಗೂ ಒಂದೇ ಥರ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ವಿಜಯೇಂದ್ರ ಅವರು ಇದೇ ಥರ ಕನ್ಸು ಕಾಣ್ತಾನೆ ಇರಲಿ, ಇದೇ ಐದು ವರ್ಷ, ಮುಂದಿನ ಐದು ವರ್ಷ.
ಸರ್, ಈಗ ಕೋಲಾರದಲ್ಲಿ ರೈಟು ಲೆಫ್ಟು ಅಂತೇಳಿ ಒಂದು ಹೇಳಿಕೆ ಇದು ಹೋಗ್ತಾ ಇದೆ.
ನೋಡಿ, ರೈಟು ರೈ ಲೆಫ್ಟು ಎಲ್ಲ ನಮ್ಮ ಅಣ್ತಮ್ಮಗಳೇ. Dalit all schedule castes are my brothers and sisters. Schedule tribe, schedule caste, left right ಅನ್ನೋದು ಯಾವುದೂ ಇಲ್ಲ, ಎಲ್ಲ ನಮ್ಮ ಅಣ್ತಮ್ಮಗಳೇ ಇರೋರು. ಮತ್ತು ನಮ್ಮ ಯಾರು ನಮ್ಮ ಭೋವಿ ಸಮಾಜದವ್ರು ಅವರು ನಮ್ಮ ಅಣ್ತಮ್ಮಗಳೇ. ಯಾವುದು ಲೆಫ್ಟು ರೈಟ್ ಇಲ್ಲ, ಎಲ್ಲನೂ ಮೀಸಲು ಕ್ಷೇತ್ರ ಅಂದರೆ ಎಲ್ಲರೂ ಎಲ್ಲರಿಗೂ ಸೇರಿದು ಅಂಥದ್ದು.
ಸರ್, ಉಸ್ತುವಾರಿ ಸಚಿವರಿಗೆ
ನಾವೆಲ್ಲ ಸೇರಿ ಒಗ್ಗಟ್ಟಾಗಿ ಕೆಲಸ ಮಾಡ್ತೀವಿ.
ಸರ್ ಉಸ್ತುವಾರಿ ಸಚಿವರುಗಳಿಗೆ ಗೆಲ್ಸ್ಕೊಂಡು ಬರಲೇಬೇಕು ಅಂತ ಟಾಸ್ಕ್ ಕೊಟ್ಟಿದ್ದಾರೆ. ತಾವು ಎಷ್ಟು ಸಮಯವನ್ನು ಕೊಡ್ತೀರಾ?
ಹೌದು, ಉಸ್ತುವಾರಿ ಸಚಿವರ ಜವಾಬ್ದಾರಿ ಆಗ್ತದೆ. ನಮ್ಮ ಪೂರ್ಣ ಸಮಯವನ್ನು ನಾನು ಕೋಲಾರ ಗೆಲುವಿಗೆ ನಾನು ನಾನು ನನ್ನ ಶ್ರಮವನ್ನು ಹಾಕ್ತೀನಿ. ಅದ್ರ ಜೊತೆಗೆ ಉತ್ತರ ಲೋಕಸಭಾ ಕ್ಷೇತ್ರ ನನ್ನ ಕಾನ್ಸ್ಟಿಟ್ಯೂನ್ಸಿ ಬರೋದ್ರಿಂದ ಅಲ್ಲೂ ನಾನು ಓಡಾಡಬೇಕಾಗ್ತದೆ. ಆದರೆ ಪೂರ್ಣ ಪ್ರಮಾಣವಾಗಿ ಉಸ್ತುವಾರಿ ನಾನೇನಿದ್ದೀನಿ, ನಾನು ಮತ್ತು ನನ್ನ ಹಿರಿಯ ಸಹೋದರ ನನ್ನ ಸುಧಾಕರ್ ಇರ್ತಾರೆ. ನಾವಿಬ್ಬರೂ ಸೇರಿ ಮತ್ತು ನಮ್ಮ ಎಮ್ ಎಲ್ ಎಗಳೆಲ್ಲ ಇದ್ದಾರೆ ಇಲ್ಲಿ. ನಮ್ಮ ಮಂಜು ಇದ್ದಾರೆ, ರೂಪ್ಕಲಾ ಇದ್ದಾರೆ, ನಮ್ಮ ನಾರಾಯಣ ಸೋಮಣ್ಣ ಇದ್ದಾನೆ, ನಮ್ಮ ನಂಜೇಗೌಡಣ್ಣ ಇದ್ದಾನೆ, ನಮ್ಮ ಅನಿಲ್ ಕುಮಾರ್ ಇದ್ದಾರೆ, ನಜೀರಣ್ಣ ಇದ್ದಾರೆ. ನಾವೆಲ್ಲ ಸೇರಿ ನಾವೆಲ್ಲ ಸೇರಿ ಇಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯನ್ನ ಅತ್ಯಂತ ಹೆಚ್ಚಿನ ಅಧಿಕ ಮತಗಳಿಂದ ಗೆಲ್ಲಿಸಿಕೊಡೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ.
ಸರ್ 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 ಅಲ್ಲ ಸರ್ ಅಲ್ಲ ಸರ್ ಕಾರ್ಯಕರ್ತರು ಒಂದು ಮಾತು ಹೇಳ್ತಾ ಇದ್ದಾರೆ ಸರ್, ಗಂಡ ಹೆಂಡತಿರ ಜಗಳದಲ್ಲಿ ಕೂಸು ಬಡವಾಯ್ತು ಅಂತ ಹೆಂಗೆ
ಸರ್, ಗೌತಮ್ ಅವರ ಆಯ್ಕೆಯಲ್ಲಿ ನಿಮ್ಮ ಸುಧಾಕರ್ ಸರ್.
ಏ ಗಂಡ ಹೆಂಡತಿ ಜಗಳನೇ ಆಡಿಲ್ಲಲ್ಲ ಎಲ್ಲಿ ನೋಡ್ರಿ.
ಇವ್ರೇನಾದ್ರು ಆ ಸರ್ ಇಡೀ ಅಲ್ಲ ಅಲ್ಲ ಸರ್, ಇಡೀ
ಸರ್ ಸರ್ ಒಂದ್ ತಿಂಗಳಿಂದ
ಆಯ್ತು, ಒಂದು ಪ್ರಶ್ನೆ
ರಾಜ್ಯಕ್ಕೆ ಗೊತ್ತಾಯ್ತಲ್ಲ ಸರ್.
ಬರ್ತಿಲ್ಲ ಸರ್.
ನಿಮ್ಗೆ, ಅಲ್ಲ, ನಿಮ್ಗೇನೆ ಒಂದು
ಅಲ್ಲ ಸರ್, ಇಡೀ ರಾಜ್ಯಕ್ಕೆ
ಅಲ್ಲ,
ಪ್ರಶ್ನೆ.
ಅಲ್ಲ ಸರ್, ಇಡೀ ರಾಜ್ಯಕ್ಕೆ ಐದು ಜನ ಎತ್ಕೊಂಡು ಹೋಗ್ಬಿಟ್ಟು ನಾವು ರಾಜೀನಾಮೆ ಕೊಡಕ್ ಹೋಗ್ತಾರೆ ಅಂದ್ರೆ
ಇಡೀ ನಾನು ಇಡೀ ನಾನು ನಿಮ್ಮಲ್ಲಿ ಒಂದು ಪ್ರಶ್ನೆ, ಇಡೀ ಇಪ್ಪತ್ತೆಂಟು ಕ್ಷೇತ್ರದಲ್ಲಿ ಒಂದೇ ಅಭ್ಯರ್ಥಿ ಯಾವ್ದಾನ ಸಿಂಗಲ್ ಅಭ್ಯರ್ಥಿ ಎಲ್ಲಾದ್ರೂ ಸೆಲೆಕ್ಟ್ ಆಗೈತಾ?
ಅಲ್ಲಿ ಯಾರು ರಾಜೀನಾಮೆ ಕೊಡಕ್ ಅಲ್ಲ ಸರ್, ಅಲ್ಲ ಅಲ್ಲಿ ಯಾರು
ಅದೇ ತರ ಅದೇ ತರ
ಈ ತರ ಹೈ ಡ್ರಾಮಾ
ರಾಜೀನಾಮೆ ಕೊಡಕ್ ಹೋಗಿಲ್ಲ ಸರ್, ಐದು ಜನ
ನೋಡಿ, ಕೆಲವು ಹೈ ಡ್ರಾಮಾನು ನಡೆದಿಲ್ಲ, ಬೆದರಿಕೆನೂ ನಡೆದಿಲ್ಲ.
ಬೆದರಿಕೆಗಳೇನೋ ನಡೆದಿಲ್ಲ ಸರ್. ಮತ್ತಿನ್ನೇನ್ ಸರ್ ಅದು ಆಗಿದ್ದು?
ಇದು ಆಂತರಿಕ ಪ್ರಜಾಪ್ರಭುತ್ವ ರೀ. ಕಾಂಗ್ರೆಸ್ ಪಕ್ಷ ಅನ್ನೋದು ನಾವು ಬಿಜೆಪಿ ಪಕ್ಷದ ತರ ನಾವು ಉಳಿಗಮಾನ್ಯ ಪದ್ಧತಿಯಲ್ಲಿ ನಾವು ನಂಬಿಕೆ ಇಟ್ಟವರಲ್ಲ.
ಸರ್. ಹೌದು ಸರ್, ಹಕ್ಕು ಮನ್ನಣೆ ಸರ್, ಅಲ್ಲ ಸರ್, ಹಕ್ಕು ಹಕ್ಕು ಮನ್ನಣೆ ಮಾಡ್ಬೋದು ಸರ್.
ಅಲ್ಲ, ಒಂದು ತಿಂಗಳು.
ಪ್ರಜಾಪ್ರಭ ಪ್ರಜಾಪ್ರಭುತ್ವದಲ್ಲಿ ಅವ್ರದ್ದೇ ಆದ ಭಾವನೆಗಳನ್ನ ಹಲವಾರು ವಿಧಗಳಲ್ಲಿ ಅದ್ರ ವ್ಯಕ್ತಪಡಿಸುವಂತಹ ವಿಧಾನಗಳಿದಾವೆ. ಆದ್ರಿಂದ ಅವತ್ತು ಅವ್ರಿಗೆ ಕನ್ಫ್ಯೂಷನ್ ಆಗಿತ್ತು. ಆಲ್ರೆಡಿ ಕ್ಯಾಂಡಿಡೇಟು ನಮ್ಮನ್ನು ಕೇಳ್ದಿರ ಅನೌನ್ಸ್ ಮಾಡ್ಬಿಟ್ಟಿದ್ದಾರೆ ಅಂತ ಹೇಳಿ ನಮ್ಮ ಶಾಸಕರಿಗೆ ಕನ್ಫ್ಯೂಷನ್ ಇತ್ತು. ನಿಜವಾಗಿ ಆಗಿರ್ಲಿಲ್ಲ. ಆದ್ರಿಂದ ನಾನು ಹೋಗಿ ಅವ್ರ ಮನವರಿಕೆ ಮಾಡಿ ಕೊಟ್ಟ ಮೇಲೆ ನಿಮ್ಮನ್ನು ಕೇಳೇ ಅಭ್ಯರ್ಥಿ ಮಾಡ್ತಾರೆ ಅಂತ ಈಗ ಸುಧಾಕರ್ ಆಗಲಿ, ನಮ್ಮ ಅನಿಲ್ ಕುಮಾರ್ ಆಗಲಿ, ಇವ್ರಿಗೆಲ್ಲರಿಗೂ ಬೇರೆ ಅಭ್ಯರ್ಥಿ ನಮ್ಮ ಮುನಿಯಪ್ಪ ಸಾಹೇಬ್ರು ಹೇಳಿದ ಅಭ್ಯರ್ಥಿನ ಕೊಟ್ಟಿದ್ರು ಅವ್ರಿಗೆ ಒಪ್ಪಿಗೆ ಆಗ್ತಾ ಇತ್ತು. ಕೇಳಿ ಕೊಟ್ಟಿಲ್ಲ ಅನ್ನೋದು ಅಷ್ಟೇನೆ ಅವ್ರದ್ದು ಅಭಿಪ್ರಾಯ ಆಗಿತ್ತು. ಕೇಳಿ ಕೊಟ್ಮೇಲೆ ಒಪ್ಕೋತಾ ಇದ್ರು ಅಷ್ಟೇ.
ಸರ್ ಅಲ್ಲ ಸರ್, ಇಲ್ಲ.